Thank you, thank you.
ನಾನು ಮಾಡೋದು ರೈಟ್
ನೀವು ನೀವು
ಸರ್, ಈ ಕಡೆ ತೆಗೆದ್ಬಿಡಿ ಬ್ರೋ. ಬ್ರೋ, ಇದು ಈ ತೆಗಿ ಇದು ಈ ಕಡೆ ತೆಗಿ.
ನೀನೇನು ಎರಡು ಒಂದೇನಾ?
ಬೇರೆ ಬೇರೆ.
ಮೊದಲು ಒಂದಾದ್ಮೇಲೆ ಒಂದು ಮಾಡ್ತೀವಿ ಸರ್.
ಒಂದು ತೆಗೀರಿ ಸರ್, ತೆಗೀರಿ.
ಫಸ್ಟ್ ಅದು ತೆಗೀರಿ, ಸಾಕು ತೆಗಿ.
ತೆಗಿ ತೆಗಿ.
ತೆಗಿ
ಮುಂದೆ ಬನ್ನಿ ಸರ್.
ಇನ್ನೊಂದು ಇನ್ನೊಂದು ಹಂಗೆ ಮಾಡಿಸ್ತೀವಿ.
ಬನ್ನಿಮ್ಮ, ಬನ್ನಿ, ಪ್ಲೀಸ್ ಕಮ್.
ಇನ್ನೊಂದು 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 ಮಾಡಿಸ್ತೀನಿ, ಇನ್ನೊಂದು ಬೇಡ.
ಒಂದು ಒಂದು ನಿಮಿಷ, ಒಂದು ನಿಮಿಷ, ಇದು ವಿಡಿಯೋ ತಗೋತೀನಿ, ಒಂದು ನಿಮಿಷ.
ಆಮೇಲೆ ಆಮೇಲೆ ಇದು ಮಾಡಿ ಮುಗಿಲಿ.
ಚಿತ್ರಕ್ಕೆ, ಚಿತ್ರತಂಡಕ್ಕೆ ಶುಭ ಹಾರೈಸಬೇಕು. ಚಿತ್ರ ಬಿಡುಗಡೆ ಆದ ಮೇಲೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಚಿತ್ರವನ್ನು ನೋಡಿ ನಮ್ಮ ಕನ್ನಡ ಚಿತ್ರರಂಗವನ್ನು, ಈ ಚಿತ್ರವನ್ನು, ಚಿತ್ರತಂಡವನ್ನು ಬೆಳೆಸಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು ನಿಮ್ಮೆಲ್ರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳು.
ಸರ್, Appaji ಅಂತ ಇಲ್ಲಿ ಟೈಟ್ಲ್ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಸರ್.
ತುಂಬ ಸಂತೋಷ ಇದೆ. ಅದು ಅವರು ಹೇಳಿದ್ರಲ್ಲ, ಅವರು ಅಭಿಮಾನಿ ಅಂತ, ಅಪ್ಪವ್ರ ಅಭಿಮಾನಿ ಅಂತ.
ಎಸ್.
ಹಾಗಾಗಿ ಅದಕ್ಕೆ ಅವರು ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಇದು ಬಿಡುಗಡೆ ಒಂದು ಚಿಕ್ಕ ಸಮಾರಂಭ.
ಎಸ್.
ಸಂತೋಷ ಇದೆ, ತುಂಬ ಸಂತೋಷ ಇದೆ.
ಎಲ್ಲದಕ್ಕಿಂತ ಇನ್ನೊಂದೇನೆಂದರೆ ಸರ್, ಭವ್ಯ ಮೇಡಮ್ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓ
ಹಾಂ.
ಭವ್ಯ ಮೇಡಮ್ ಅವರು ಒಂದು ಮೈನ್ ರೋಲಲ್ಲಿದ್ದಾರೆ.
ಸರಿ ಸರಿ ಸರಿ
ಇದಕ್ಕಿಂತ ಮುಖ್ಯವಾಗಿ ಸರ್ ಅವ್ರನ್ನೂ ನಾನು ದಾದಾ ಅವ್ರನ್ನೂ ಕೇಳಿದೆ, ನೀವು ಮಾಡಿ ಇದರಲ್ಲಿ ನಮಗೋಸ್ಕರ ಅಂತ. ನೀವು ಅವಾಗ ನೆಕ್ಸ್ಟ್ ಮಾಡೋಣ, ಕಾರಣಾಂತರಗಳಿಂದ ಏನೋ ಪ್ರಾಬ್ಲಮ್ ಅಂತ ಹೇಳಿದ್ರಿ.
ಕಾರಣ
ಸರಿ ಸರಿ, ಮಾಡೋಣ ಮಾಡೋಣ.
ಹಂಗಾಗಿ ಅದೇ ನಿಮ್ಮ ಪ್ರೀತಿ ಆರೈಕೆನೇ ನಮ್ಮನ್ನು ಇವತ್ತು ಇಲ್ಲಿವರೆಗೂ ಬೆಳೆಸಿದೆ, ಕರ್ಕೊಂಬಂದಿದೆ.
ಹಿರಿಯ ಕಲಾವಿದರು ಅವರು, ಭವ್ಯ ಮೇಡಮ್ ಅವರು. ಜೊತೆಗೆ ಅಪ್ಪವ್ರ ಜೊತೆಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಹಾಗಾಗಿ ಅವರು ಇರೋದ್ರಿಂದ ಇನ್ನೂ ಸಂತೋಷ ನನಗೆ ವೈಯಕ್ತಿಕವಾಗಿ.
ಮುಹೂರ್ತದಲ್ಲಿ ಅದನ್ನೇ ಮಾತಾಡಿದ್ವಿ ಸರ್ ನಾವು ಮೇಡಮ್ ಜೊತೆ.
ಹಾಂ ಸರಿ
ಅರಸು ಸರು ಅಷ್ಟೇ.
ಸಿದ್ಧಗಂಗೆ ಮಠದಲ್ಲಿ ನಡೀತು, ಅವಾಗ ಮಾತಾಡಿದ್ವಿ ಅವ್ರ ಹತ್ರ.
ಹಾಂ ಸರಿ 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 ಸರಿ
ನಾಗೇಂದ್ರ ಅರಸು ಸರು ನಿಮ್ಮ ಬಗ್ಗೆ ತುಂಬ ಇದು ಮಾಡಿದ್ರು ಸರ್.
ಹೌದು.
ಅನಿರುದ್ಧ ಸರ್ ಬೆನ್ನೆಲುಬಾಗಿದ್ದಾರೆ ಅಂದರೆ ನಿಮಗೇನು ತೊಂದರೆ ಇಲ್ಲ.
<laughs>
ನಮಗೆ ಎಲ್ಲದಕ್ಕೂ ಸ್ಫೂರ್ತಿ ಅವರೇನೆ ಅಂತ ನಾವು.